ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ಕೋರ್ಟ್ನಲ್ಲಿದ್ದ ಪ್ರಕರಣದಲ್ಲಿ ರಾಜಿ ಮಾಡಿಸುವ ಆಮಿಷವನ್ನ ಒಡ್ಡಿ ವ್ಯಕ್ತಿಯೊಬ್ಬರಿಂದ ಮೂರು ಸಾವಿರ ಲಂಚವನ್ನ ಪಡಿತಾ ಇದ್ದಂತಹ ಸಹಾಯಕ ಪಬ್ಲಿಕ್ ಪ್ರಾಸಿಕ್ಯೂಟರ್ ಒಬ್ಬರು ಲೋಕಾಯುಕ್ತ ಪೊಲೀಸ್ ಬಲೆಗೆ ಬಿದ್ದಿದ್ದಾರೆ. ಈ ಸಂಬಂಧ shivamogga ಲೋಕಾಯುಕ್ತ ಪೊಲೀಸರು ಪ್ರಕಟಣೆಯನ್ನ ನೀಡಿದ್ದಾರೆ. ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಬಳಿಯ ಕೆರೆಹಳ್ಳಿ ಗ್ರಾಮದ ಅಂಜನ್ ಕುಮಾರ್ ವೇಲು ನಾಯರ್ ನೀಡಿದಂತಹ ದೂರನ್ನ ಆಧರಿಸಿ shivamogga Lokayukta ಎಸ್ಪಿ ಎಂಎಚ್ ಮಂಜುನಾಥ್ ಚೌಧರಿ ನೇತೃತ್ವದ ತಂಡ ಶುಕ್ರವಾರ ಕಾರ್ಯಾಚರಣೆಯನ್ನ ನಡೆಸಿ ಎಪಿಪಿ ರವಿ ಎನ್ನುವವರನ್ನ ವಶಕ್ಕೆ ಪಡೆದಿದೆ. ಅಂಜನ್ ಕುಮಾರ್ ಹಾಗೂ ಗವಟೂರು ಗ್ರಾಮದ ಕೆಲವರು ನಡುವೆ ರಬ್ಬರ್ ಮರ ಲೀಸ್ ಪಡೆಯುವಂತಹ ವಿಚಾರದಲ್ಲಿ ಹೊಡೆದಾಟ ಆಗಿತ್ತು. ಆ ಬಳಿಕ ಪ್ರಕರಣ ವಿಚಾರಣೆ ನಡೆದು ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ರು. ಇದೀಗ ಹೊಸನಗರ ನ್ಯಾಯಾಲಯದಲ್ಲಿ ಪ್ರಕರಣ ವಿಚಾರಣೆಯ ಹಂತದಲ್ಲಿದೆ.
ಈ ನಡುವೆ ಅಂಜನ್ ಕುಮಾರ್ ಅವರಿಗೆ ಎಪಿಪಿ ರವಿ ಕೆ ಪ್ರಕರಣವನ್ನ ರಾಜಿ ಮಾಡಿಸಿಕೊಡ್ತೇನೆ, ಇದಕ್ಕಾಗಿ ಲಂಚವನ್ನ ನೀಡಬೇಕು ಎಂದು ಅಂಜನ್ ಕುಮಾರ್ಗೆ ಹೇಳಿದ್ರಂತೆ. ಅಲ್ಲದೆ ಈ ಸಂಬಂಧ ಮಾತುಕತೆಯ ವಿಡಿಯೋ ಸಹ ಅಂಜನ್ ಕುಮಾರ್ ಅವರ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ಅದನ್ನ ಆಧರಿಸಿ ಅಂಜನ್ ಕುಮಾರ್ ಅವರು ಲೋಕಾಯುಕ್ತ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ದೂರು ದಾಖಲಿಸಿಕೊಂಡಂತಹ ಪೊಲೀಸರು ಹೊಸನಗರ ಕೋರ್ಟ್ನಲ್ಲಿ ಅಂಜನ್ ಕುಮಾರ್ ರಿಂದ ಹಣ ಪಡಿತಾ ಇರುವಾಗಲೇನೆ ಎಪಿಪಿ ರವಿ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಅವರು ಪಡೆಯುತ್ತಿದ್ದಂತಹ ಮೂರು ಸಾವಿರ ರೂಪಾಯಿ ಲಂಚದ ಹಣವನ್ನ ಸೀಸ್ ಮಾಡಿದ್ದಾರೆ. ಕೋರ್ಟ್ನಲ್ಲಿದ್ದ ಪ್ರಕರಣ ರಾಜಿ ಮಾಡಿಸುವ ಆಮಿಷವನ್ನ ಒಡ್ಡಿ ವ್ಯಕ್ತಿಯೊಬ್ಬರಿಂದ ಮೂರು ಸಾವಿರ ಲಂಚವನ್ನ ಪಡಿತಾ ಇದ್ದಂತಹ ಸಹಾಯಕ ಪಬ್ಲಿಕ್ ಪ್ರಾಸಿಕ್ಯೂಟರ್ ಒಬ್ರು ಲೋಕಾಯುಕ್ತ ಪೊಲೀಸ್ ಬಲೆಗೆ ಬಿದ್ದಿದ್ದಾರೆ. ಈ ಸಂಬಂಧಿಸಿದಂತೆ shivamogga ಲೋಕಾಯುಕ್ತ ಪೊಲೀಸರು ಪ್ರಕರಣವನ್ನ ನೀಡಿದ್ದಾರೆ.
ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಬಳಿಯ ಕೆರೆಹಳ್ಳಿ ಗ್ರಾಮದ ಅಂಜನ್ ಕುಮಾರ್ ವೇಣು ನಾಯಕ್ ರವರ ಮೇಲೆ ನೀಡಿದಂತಹ ದೂರನ್ನ ಆಧರಿಸಿಕೊಂಡು shivamogga ಲೋಕಾಯುಕ್ತ ಎಸ್ಪಿ ಎಂಎಚ್ ಮಂಜುನಾಥ್ ಚೌಧರಿ ನೇತೃತ್ವದ ತಂಡವನ್ನ ಶುಕ್ರವಾರ ಕಾರ್ಯಾಚರಣೆ ನಡೆಸಿ ಎಪಿಪಿ ರವಿ ಅನ್ನೋರನ್ನ ವಶಕ್ಕೆ ಪಡೆದಿದೆ. ಅಂಜನ್ ಕುಮಾರ್ ಹಾಗೂ ಗೌಟೂರು ಗ್ರಾಮದ ಕೆಲವರ ನಡುವೆ ರಬ್ಬರ್ ಮರ ಲೀಸ್ ಪಡೆಯುವಂತಹ ವಿಚಾರದಲ್ಲಿ ಹೊಡೆದಾಟ ಆಗಿತ್ತು. ಆ ಬಳಿಕ ಪ್ರಕರಣ ವಿಚಾರಣೆ ನಡೆದು ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ರು. ಇದೀಗ ಹೊಸನಗರದ ನ್ಯಾಯಾಲಯದಲ್ಲಿ ಪ್ರಕರಣ ವಿಚಾರಣೆಯ ಹಂತದಲ್ಲಿದೆ. ಈ ನಡುವೆ ಅಂಜನ್ ಕುಮಾರ್ ಅವರು ಎಪಿಪಿ ರವಿ ಕೆ ಪ್ರಕರಣವನ್ನ ರಾಜಿ ಮಾಡಿಸಿಕೊಡ್ತೇನೆ, ಇದಕ್ಕಾಗಿ ಲಂಚವನ್ನ ನೀಡಬೇಕು ಅಂತ ಅಂಜನ್ ಕುಮಾರ್ಗೆ ಹೇಳಿದ್ರಂತೆ. ಅಲ್ಲದೆ ಈ ಸಂಬಂಧ ಮಾತುಕತೆಯ ವಿಡಿಯೋ ಸಹ ಅಂಜನ್ ಕುಮಾರ್ ಅವರ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ಅದನ್ನೇ ಆಧರಿಸಿ ಅಂಜನ್ ಕುಮಾರ್ ಲೋಕಾಯುಕ್ತ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ದೂರು ದಾಖಲಿಸಿಕೊಂಡಿರುವಂತಹ ಪೊಲೀಸರು ಹೊಸನಗರ ಕೋರ್ಟ್ನಲ್ಲಿ ಅಂಜನ್ ಕುಮಾರ್ರಿಂದ ಹಣವನ್ನ ಪಡಿತಾ ಇರಬೇಕಾದ್ರೇನೆ ಎಪಿಪಿ ರವಿ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಅವರು ಪಡಿತಾ ಇದ್ದಂತಹ ಮೂರು ಸಾವಿರ ರೂಪಾಯಿ ಲಂಚದ ಹಣವನ್ನು ಕೂಡ ಸೀಸ್ ಮಾಡಿದ್ದಾರೆ.